ಹೂವಿನ ಗಾಸೆ ಬೆಸ್ತು ಗಾಸೆ ಬ್ರಹ್ಮನಗಾಸೆ ಮೆಟ್ಟಿವ ಸಾವಿರ ಬಿಕೆಟ್ ಸಾವಿರ ತಿರಸ್ಬಿ ಬೇಕಾಳಿಕೆ ಗಂಡವ್ರು ಚಂಡ ವೀರ ಬಂದ್ರೆ ಚಂದ ಜನವೀರವತ್ತು ಹೊತ್ತಿ ಸಾಯುಧು ರಾತ್ರಿ ಫೋನ್ ಕರೆಸುತ್ತ ಓದಕ್ಕೆ ಬಂದ ವೆಸ್ತುವೆ ಒಂದು ರಾಜೀಯ ಸರಸ್ವತಿಯ <oungingosc> ಪರಮೇಶ್ವರ <ynthesis> <journey> <sighs> ಹತ್ತಿರ ಬಂದು ನಮಸ್ಕರಿಸಿ ನಿಂತಿರುವಾಗ ಒಲರೇ ಒಲರೇ ಅಪ್ರೆ ರತ್ನ ಖಚಿತ ಮಾತ್ರಗಳೇ ಬಲ ಬಲರೇ ಬಲ ಬಲರೇ ರತ್ನ भद्रकाळी शिवत्र महारद्र शिवत्र महारद्र शिवरंत्र महार शिवत्र महारद्र शंकरा पुत्रिरद्र ನಾಗರೀಕ ಮಷ್ಟಕಳಿಗೆ ಮೀನಮದರಿಗೆ ಮೀನಮದರಿಗೆ